Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಕ್ಯಲ್ಲಾರ್ ಪನ್ನೆ ಎನ್ನುವೆ ಏರ್ಪುರಿಯನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆಪ್ಪ. ನಂದು ಇಂಥ ವೀಡಿಯೋ ನಾನು ಶುರು ಮಲ್ತಂದಿಲ್ಲ. ಇನಿ ನಾನು ಮಸ್ತ್ ಖುಷಿ ಇಟ್ಟಿಲ್ಲ, ಮಸ್ತ್ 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 ಖುಷಿ ಇಟ್ಟಿಲ್ಲ. ದಯಪಂಡ ಇನಿ ವೀಡಿಯೋ ಮಲ್ಪರಗೋಸ್ಕರ ದಾಲಂಚೂರು ಪೌಡರ್ ಆವಡೆ ಈನೆಲ್ಲ ಪಾಡ್ದಿಜಿ. ಅಂಡ ಪತ್ತರ ಗಂಟೆ ರಾತ್ರಿ ವೀಡಿಯೋ ಮಲ್ತಂದಿಲ್ಲ. ದಾದ ಕತೆ ಪಂಡ ಜಿಯನ್ನ ಪೊಪ್ಪ ಕೋರಿ ಪತ ಹತ್ತೀರು. ಯಾನ್ ಫೋನ್ ಮಲ್ತು ಪಂಡೆ ದಾದ ಪಂಡ ಎಂಕಿನಿ ಕೋರಿ ತಿಂಡ್ರೆ ಮಸ್ತ್ ಮನಸ ಒಂದಿತ್ತಡು, ಚಳಿ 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 ತಲೆ ಕೊಂಡತೆ, ಐಕೋಸ್ಕರ ಕೋರಿ ಪತಂಬ ಇದ್ದೀರು ಮೂಲು ತೂವೊಲಿ. ಇನಿ ಯಾನ್ ಕೋರಿದ ತಂದೂರಿ ಮಲ್ತೊಂದಿಲ್ಲ. ತಂದೂರಿದ ಮಸಾಲ ಪತ ಇದೆ ನಮ್ಮನ ಊರ್ದಾಕಲ್ಲ ಒಂದು ತಂದೂರಿ ಮಸಾಲ ಪತ. ಯಾನ್ ಟ್ಯೂಷನ್ ಪೋಯತೆ ಅಪ್ಪಗನ ತಂದೂರಿ ಮಸಾಲ ಪತಂಬತ್ತೆ. ಯಾನ್ ಕೋರಿ ಕನಾರ ಪೋಯಿ ಸ್ವಲ್ಪ ಜನ ಮಸ್ತ್ ಇಪ್ಪೇರು ಪಂದೆ. ಜಿಯನ್ನ ಪೊಪ್ಪ ಫೋನ್ ಮಲ್ತು ಪಂಡೆ ತಂದೂರಿ ಮಸಾಲ ಪತಂಬ ಇದೆ, ಇರ್ ಕೋರಿ ಪತಂಬಲ್ಲೆ ಅಂದ. ಆರ್ ಕೆಲ್ಸೋಡು ಬನ್ನ ಲೇಟ್ ಆಪ್ನತೆ. ಅಂಚ ಇತ್ತೆ ಪತ್ತರ ಗಂಟೆ ಆಂಡ್. ಇನಿ ಯಾನ್ ಎಂಕಲ್ನ ಓವೆನ್ ಉಂಡತೆ ಇಟ್ಟು ಮಲ್ಪುಗ ಅಂದ್. ನೆಕ್ ತಂದೂರಿ ಮಸಾಲೆಗೆ ಅಂತಲ್ಲಿ ಹೆಚ್ಚದಾಲ ಪಾಡ್ದಿಜ್ಜಿ. ನೆಟ್ ಬರೆದಿತ್ತಿರತೆ ಉಂದು ಕನ್ನಡಡ್ ಉಂಡು. ಕೋರಿ ಬೊಕ್ಕ ಏನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಜಪ್ಪು ಆತೆ ಪಾಡ್ದೆನು. ಅಕ್ಲು ಈನ ಪಂತಿರವ್ವೆ ಬೊಕ್ಕ ಎಕ್ಸ್ಟ್ರಾ ದಾಲೆ ಅನ್ ಸೇರ್ಸಾರ ಪೋತುಜಿ. ನನ ಮೂಲು ಅಲ್ಲಿ ಇಂಚಿತ್ತ ಕೋಲು ಉಂಡತೆ ಇಟ್ಟು ಸುರಿದ್ ಗ್ರಿಲ್ದ ಲೆಕ್ಕ ಮಲ್ಪುಗ ಅಂದ್. ಜಿಯನ್ನ ಪೊಪ್ಪೆ ಪಂಡೇರು ಕಬಾಬ್ ಮಲ್ಪು ಅವು ಎಡ್ಡೆ ಆಪುನು ಎಣ್ಣೆಡ್ ಫ್ರೈ ಪಾ ಆದ್ ಅಂದ್. ಏನ್ ಪಂಡೆ ಇಜ್ಜಿ ಎಂಕ್ ತಂದೂರಿಯ ತಿಂದ್ರ ಉಂಡು ಅಂದ್. ಅಂಚಾದ್ ಇತ್ತೆ ಉಂದೆನ್ ರೆಡಿ ಮಲ್ತೊಂದುಲ್ಲೆ. ಉಂದೆನ್ ಪೂರ ದೆಕ್ಕದ್ ಪೂರ ಆಂಡ್. ಇತ್ತೆ ಉಂದೆನ್ ಸುರಿಯಾರ ಇತ್ತೆ ಎಂಚ ಸುರಿಯುನು ಗೊತ್ತುಜ್ಜಿ. ಒಂಜ ಅವು ಅಗಾಲದುಂಡತೆ ಉಂದು ಲೈನ್ ಲೈನ್ ಲೈಟ್ ದಿಯೋಡು ಸುರಿಯುಂಡ ಒಂಜಿ ಮಲ್ಲ ಲೆಗ್ ಪೀಸ್ ಅತ್ತಂಡ ನೆಟ್ ಬರೆತೇರು ತಂದೂರಿಗೆ ಈನ ಬೋಡು ಗೊತ್ತುಂಡ. ಇಂಚ ಇಲ್ಲಿಲ್ಲ ಕೋರಿದ ಉಂಡತೆ ತುಂಡು ಅಂಚ ಇಪ್ಪರ ಬಲ್ಲಿ ತೊಡೆ ಅತ್ತಂಡ ಎದೆತ್ತ ಭಾಗ ಕೋರಿದ ಉಂಡತೆ ಅವನು ಕನಲೆ ಅಂದ್. ಯಾನ್ ಬುರ್ಚ ಆತ್ ಮಲ್ಲ ಎಲ್ಲೆಲ್ಯ ಪೀಸ್ ಕಬಾಬ್ಗೆ ಎಂಚ ಮಲ್ಪತೆ ಅಂಚೆನೆ ಮಲ್ಪುಗ ಅಂದ್. ಅಂಚ ಇತ್ತೆ ಪೂರ ರೆಡಿ ಆತಂಡ್. ನಾನು ಇತ್ತೆ ಬೇಗ ಬೇಗ ಹೊರ ಮಲ್ಪುಗ ತೊಜಪಾವೆ ಸುರುಕು ಪೂರ ಮೂಲೆ ಉಂಡು. ನನ್ನ ಓವೆನ್ ಚಾಲ್ ಮಲ್ಪುಗ. ಎಡ್ಡೆ ಮಸಾಲ ಪೂರ ಪಾಡ್ದು ಮೂಲು ದೀತೆ. ಓವೆನ್ ರೆಡಿ ಆತಂಡ ಮೂಲು. ನನ ಚಿಕನ್ ಮೂಲು ದೀವೊಡು. ನೆಟ್ ದೀಪುನು ಮನ್ಪುನು ನೆಟ್ ದೀಕ ಅಂದ್. ದಾದ ಪಂಡ ಮಲ್ಲ ಕೋರಿ ಅಂಡ ಉಂಡತೆ ನೆತ್ತ ಅವು ಕರ್ಬದ ಲೆಕ್ಕ ತುಜಪಾಯತೆ ಐಟ್ ಆಪುಂಡು. ಉಂದು ಎಲ್ಲೆಲ್ಲಿ ಉಂಡತೆ ಐಕೋಸ್ಕರ ನೆಟ್ಟೆ ದೀಕ ಅಂದ್ ತೂಕ ಇನ ಆಪುಂಡು ಅಂದ್. ಮಲ್ಲ ಕೋರಿ ಇತ್ತುಂಡ ನೆಟ್ ಸುರಿಯಾರ ಆಪುಂಡು ಪಂಡ ಇಡೀ ಕೋರಿ ಅಂಡ ಉಂದಿತ್ತೆ ಎಲ್ಲೆಲ್ಲಿ ಉಂಡತೆ ನೆಟ್ ಸುರಿಯುನಂಡಲ ಎಂಚ ಐಕೋಸ್ಕರ ಐತೆ ಎಂಕುಲು ಐಟೆ ದೀವೊಂದುಲ್ಲ. ಸುರುಕು ಐಕ್ ಉಂದು ಏನ ನೆಕ್ಕೆ ಏನ ಪನ್ಪುನಿಯೇ ಉಂದು ಉಂದೆಕ್ ಹಾಂ, ಬಟರ್ ಪಾಡ್ರುಂಡು. ಬಟರ್ ಏನಾಡ ಇಜ್ಜಿ, ಚೂರೆ ಉಂಡು. ದಾದ ಪಂಡವು ಬ್ರೆಡ್ ಮೂಲು ಕನತ್ತುಂಡ ಬ್ರೆಡ್ ಪಾಡೊಂದು ಇಪ್ಪತ್ತೆ. ಯಾನ್ ಬೊಕ್ಕ ಪಂಡ್ರಲ ಪೋಯಿಜಿ. ದಾದ ಪಂಡ ಉಂಡತ ಐನೆ ಖಾಲಿ ಮಲ್ಪುಗ ಅಂದದ ಅಲ್ಲಿ ಹೆಚ್ಚದಲ್ಲ ಪಾಡ್ರಿಜ್ಜ ಐಕೋಸ್ಕರ. ಇತ್ತೆ ದೀಕಾತ ನಾನು ಈ ಕೋಲುನ್ ಪತ್ತೊಂದು ಏನು ಅರ್ಧ ಗಂಟೆ ಬೊಕ್ಕ ತಿರ್ಗೊಂದುಲ್ಲೆ. ನನ್ನಲೆನ್ನ ತಂದೂರಿ ಆಪುನ ತೋಜಿ. ಎನ್ನ ಕಣ್ಣನ ಪಂಡ ಎಂಚ ಮಲ್ಪುನ್ ತೂಲೆ ಅಂದ್. ಆರ ಯೂಟ್ಯೂಬ್ ಅರ್ಧ ತೂದು ಅರ್ಧ ಅಂಚೆನೆ ಬುಡ್ದು ಬಿಡ್ತೇರು. ಎಂಕ್ ಡೌಟು, ಯಾನ್ ಇನಿ ರಾತ್ರೆಗೆ ಯಾನ್ ತಂದೂರಿ ತಿನ್ಪುಜೆ ನಂದತೆ ಕೇಂಡೆ. ಆ ಕೇಂಡೆ, ಇನಿ ರಾತ್ರೆಗೆ ಯಾನ್ ತಂದೂರಿ ತಿನ್ಪುಜೆ ನಾನಲ್ಲ ಫುಲ್ ಕೋಲ್ ಲಕ್ಕದಲ್ಲ ತಿಂದ್ರಾಂಡ್. ದಯಪಂಡ ಅಕಲ್ ನಮ್ಮ ರಡ್ಡ್ ಜನ ಮೂಲು ಕುಸ್ತಿ ಒಂದುಂಡು, ಕುಸ್ತಿ ಡಕಲ್ ಐಕೋಸ್ಕರ. ಓ ಒರ ಮಲ್ಪುಗ ಅದು ಒಂದೇನು ದೀದಾಂಡಲ ಬೊಕ್ಕ ನಿಕುಲು ಏನಲ್ಲ ಮಲ್ತೋನಿ. ಒರ ಬೇಯ್ನೆಟ್ಟೆ ಯಾನ ಬೊಕ್ಕ ಯಾನೆ ತಿನ್ಪೆ. ನಿಕುಲು ಕುಲು ಒಂದ್ ಅಂಚೆ ನಮ್ಗೆ ಗೊಬ್ಬ ಕುಲ್ಲಿ. ಆ ನೀನ ಪನೊಂದುಲ್ಲ ಎಂಕೆ ಗೊತ್ತಾವಂದು ಅಂಚ ಒಂಜಿ ಕಡೆ ಬಡಲ ಒಂದುಂಡು ಕೋರಿನಂತ ತೂಯಿನೆತೆ. ಯಾನಿತ್ತೆ ಮೆತ್ತ ಮಿತ್ತ ದೀಪ ಎಂಕ್ಲೆನ ಅವು ಕೋಲ್ ಪೂರ ಒಯ್ಕಲ ಯೂಸ್ ಆವಂದ್ಲೆ ಕಾಂಡ್. ದಾದ ಪಂಡ ದೀಪ್ ಮಲ್ಲೊಂಡ ಕೈಕೋಸ್ಕರ. ಅಪ್ಪ ಇಂಚ ದೀದು ಬೊಕ್ಕ ನೆಯ್ ಮಿತ್ತು ಪಾಡ್ಗತ ಬಟರ್. ಮೂಲ್ತಲೆ ಚಿಕನ್ ಎಡ್ಡೆ ಪುಲಿ ಮುಂಚಿ ಪೂರ ಒಯ್ಕ ಉಂಡು ಸೋಕಾತು. ಮೂತುಲ ಮೂತುಲ ಕೊಕ್ಕ ಲೆಗ್ ಪೀಸ್. ಒಂದು ಆಫ್ ಉಂಡು, ಚಾಲುಂಡು, ಚಾಲಿ ಇತ್ತಿದ್ದು ಕೈ ಪಾಡುವೆ ಅಂದ್ ಎನ್ನೊಡ್ಚಿ.
ಆನ್ ಮಲ್ಪೆ
ದಾದ ಪಂಡ ಬಂದ್ ಮಲ್ತದುಂಡು.
ಆನ್ ಆನ್ ಮಲ್ಪೆತ್ತೆ ಅವು ಹೆಂಗ್ ಗೊತ್ತುಂಟು ಅವು ಸೈಡ್ ಅಂತೋಡು ಏ ಪಾಪು ನೇಪೆಜ್ಜಿ ಗೊತ್ತು. ನನ್ನ ಬಾಯಿ ಪಾಡಿ ಎನ್ನ ಎನ್ನ ಬಾಯಿ ನೀರು ಬರುನುಂಡು.
ಒಂದು ಸರಿ ಅಂಡ ಉಲ್ಲತೆ ನಮ್ಮ ಆ ಒಂದು ಒಂದು ತಂದೂರಿದ ಅಂಗಡಿ ದೀಕ. ಎಂಕ್ಲ ತಿಂದ್ರಾಪುಂಡು, ಎನ್ನ ಮಗಕ್ಲ ತಿಂದ್ರಾಪುಂಡು, ಬಿಸ್ನೆಸ್ ಅದೇ. ಆ ಎನ್ನ ಕಣ್ಣ ನಡೆ ನಂಜಿ ಬಾರಿ ಒತ್ತೆ ಮಲ್ತದ್ದು ಮೊಬೈಲ್ ಪತ್ತೊಂದ್ರ ಬನ್ನಿ ಯಾರು ಬತ್ತಿನ ಆತ್ರತೆ ಕೆಲಸ ದಾರೆಗ್ಲಂತ ಟಿವಿ ಪೂರ ತೂವರ್ ಇಪ್ಪುಂಡು ಅಂಡ ತಡ ಅನ್ಪುಂಡು. ಎಂಕೋ ಮೊಬೈಲ್ ಅಲ್ಪ ದೀಪಲೆ ಕಲಿಜ್ಜಿ ಆಂಡ್ ಪೂರ ಜೋಡ್ಸ ದೀಯ.
ಸೋನಿಕಿ ಸೈಕಲ್
ನಮ್ಮ ಇತ್ತೆ ಒಂದಿನ ನೂಕುದು ಬಿಡೋಡ. ಒಂದು ನೆಯ್ ಬೊಕ್ಕ ಪಾಡ್ಗಾನ ಒಂಜಿ ರೌಂಡ್ ಕಾಯಿ ಬೊಕ್ಕ
ಓ ಸೋನಿಕಿ ಸೈಕಲ್ ಸೋನಿಕಿ ಸೈಕಲ್
ದೇವಣ್ಣ ಕಾಯಿ ಅಡತ ಇಜ್ಜಿನ ಪೂರ ನೆಯ್ ಪಾಡ್ನೇಕ ಪೂರ.
ಹ್ಞೂ ಹ್ಞೂ ನಡುತ್ತೆ ನಡು ನಡುತ್ತೆ ಒಂದೆರಡು.
ಸೋನಿಕಿ ಸೈಕಲ್.
ಮೊದಲೇ ಇಂಕಲ್ನ ತಂದೂರಿ ಉಲಾಯಿ ಕುಲ್ದುಡು.
ಕಿನ್ನಿ ಕಿನ್ನಿ
ಕಿನ್ನೆತ್ತು ಕೊಕ್ಕ.
ಕಿನ್ನಿದ ಕುಕ್ಕ.
ಹ್ಮ್
ಎರ
ತಂದೂರಿ ನನಲ ಆತಿಜಿ ಗಂಟೆ ಪತ್ತೊಂಜಿ ಮುಕ್ಕಾಲ ಒಂಬತ್ತುಂಡು. ದಾದ ಪಂಡ ಐಕ್ ಏಕಡೆ ಉಂದಿತ್ತನತೆ ಬಟರ್ ಅವು ಪಾಡಿ ಬೊಕ್ಕ ಒಂತೆ ಎಣ್ಣೆಲ ಪಾಡ್ಯ ಪಂಡ ಒಂಚೂರು ಇತ್ತನತೆ ಅವು. ಐಕೋಸ್ಕರ ಇತ್ತ ಒಂಚೂರು ಚೂರು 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 ಎಣ್ಣೆ ತಿರ್ತಲ ಬರೊಂದುಂಡು. ತೂಕ ಏತ್ ಪೊರ್ತುಗು ಆಪುಂಡು ಅಂದ್. ಅಂಚ ಉಂದೆಟ್ ಅವ್ವೆ ಮಸ್ತ್ ಟೈಮ್ ತಾಗೊಂಡು ಉಂದಾತೆ. ಪಂಡ ಕೋರಿ ಸರಿ ಬೇಯೋಡತೆ ಪಕ್ಕ ದೆಪ್ಪರ್ಲ ಸರಿ ಆಪುಜಿ. ಎಣ್ಣೆ ನಮ್ಮ ಪಾಂಡ ಒಂಜಿ ಪಕ್ಕ ಆಪುಂಡು. ಈತ್ನೇಟ ಎಂಕ್ಲೆನ ವನಸ್ಲ ಆದಿತ್ತುಂಡು. ಉಂದು ನೆಟ್ಟ್ ಮಲ್ಪರ ಪೋದು ಟೈಮ್ ತಾಗೊಂದು ಉಂಡು. ತುಜಪವೆ ನಿಕ್ಲೆಗ್ ತೂಲೆ ಆವೊಂದುಂಡು ಮಾತ್ರ. ನೆಟ ಪೂರ ತುಲೆ ಎಣ್ಣೆದ ಪೂರ ಪತ್ತುದು ನನ ಉಂದೆನ್ ದೆಕ್ಕೊಡು ಮಾತ್ರ ಶೋಕ್ ಮಲ್ತುದು. ಫ್ರೈ ಬತ್ತುಂಡು. ಉಂದು ನನ ಬೊರ್ಚೊಂದು ಆತ್ ನಿಮಿಷ ಅತೆ ಬೇಯ್ದುಂಡು ಕೋರಿ.
ನಾನು ಪಲ್ಟಿ ಪಾಡ್ರೆ ಪಲ್ಟಿ ಪಾಡ್ ದಾಯೆ ಪಂಡ ತಿರ್ತ ಉಂಡು ಪ್ಲೇಟ್ ಉಂಡು.
ಪ್ಲೇಟ್ ಪೂರಲ್ಲ ಚಿಕನ್ ಮೂಲು ರೆಡಿ ಆತುಂಡು. ದಾದ ಪಂಡ ಒಂತೆ ಬಾಜಿ ಒಂತೆ ದೀಯ ಒಂತೆ ಅರಪ್ಪಡ್ ಒಂತೆ ಕೊಯ್ಪಾಡ್ರೆ ಬೆಚ್ಚ ಆಪುಂಡು ಐಕೋಸ್ಕರ. ಲಾಯ್ಕ್ ಆತುಂಡು. ಎಡ್ಡೆ ಮಾತ್ರ ಬೇಯ್ದುಂಡು.
ಗ್ರಿಲ್.
ಪೂರ ಅರಲ್ದು ಸರಿ ಆತು ಕೊಡ ಇಂಚ ಆತುಂಡು ಪಲ್ಪೆ ಒಂಚೂರು. ಒಂಜಿ ಫೋಟೋ ದೆಪ್ಪುಲೆ ಅಲ್ಪ. ಚಾಲುಂಡೆ ನೋಡ್ತಲೆ ಏತ್ ಸಾಫ್ಟ್ ಆತುಂಡು ಅಂತಲೆ ಮಸ್ತ್ ಸಾಫ್ಟ್ ಉಂಡು.
ಹ್ಞೂ ಜ್ಯೂಸಿ ಜ್ಯೂಸಿ ಉಂಡು, ಮಸ್ತ್ ಲಾಯ್ಕ್ ಉಂಡು. ಚಳಿ ಕಂದು ಮಸ್ತ್ ಖುಷಿ ಆಪುಂಡು ತಿಂದ್ರೆ, ಎಂಕಂದ್ ಮಸ್ತ್ ಇಷ್ಟ ಉಂಡು. ನಾವು ಬನ್ ಏನ ಬನಲೆಡ್ ಎಣ್ಣೆ ಪಾಡ್ದ್ ಕಬಾಬ್ ಮಲ್ಪದೆ, ಅವು ಏಪಲ ತಿನೊಂದಿಪ್ಪ ಇಂಚ ಮಲ್ಪದೆ. ಅಂದ್ರೆ ಬೇತೆ ಟೇಸ್ಟ್ ಕೊರ್ಪುಂಡು ನಿಜ ಪನ್ನೆ, ಮಸ್ತ್ ಲಾಯ್ಕ್ ಆತುಂಡು.
ಹ್ಮ್.
ತಂದೂರಿ ಆನಾಗ ಪದ್ರಾಡ್ ಗಂಟೆ ಯಾನೊಂಜಿ ಡ್ರೆಸ್ ಚೇಂಜ್ ಮಲ್ತೆ. ಅವು ಈ ಸ್ಕೂಲ್ ಪೂರ ಪೋದು ಬೈತನತೆ. ಅಂಚಾದ್ ಯಾನ್ ಒಂಚೂರು ಫ್ರೆಶ್ ಆದ್ ಬತ್ತನೆ. ಪದ್ರಾಡ್ ಪತ್ತ ಬತ್ತನೆ. ನಾನು ಎಂಕುಲ್ಲ ವನಸ್ ಮಲ್ಪ ದಾಯೆ ಪಂಡ ಎಂಕ್ ಕೋರಿ ತೂದಂತೋ ಇತ್ ಈತ್ ಮನಸ ಒಂದನ್ ವನಸ್ ಮಲ್ಪರ. ಅಂಚಾದ್ ಜಿಯನ್ನೆಲ್ಲ ವನಸ ಒಂದುಂಡು. ಆಯ್ ಸಾಸ್ ತೊಟ್ಟು ತಿನ್ನೊಂದಿರ್ಲೆ, ಸಾಸ್ ತೊಟ್ಟು ಎಡ್ಲೆ ಆಪುಂಡು ತಿಂದ್ರ.
ಹಲೋ ಬಾಬಾ. ಹಲೋ.
ನಾನು ಎಂಕುಲ್ಲ ವನಸ್ ಮಲ್ತದು ನನ್ನ ತೂಕ ಇನಿ ಆಂಡ ತಿಕ್ಕು ಇಜ್ಜಿಂಡ ಎಲ್ಲೇನ ನಾನು ವಿಡಿಯೋ ಕಂಟಿನ್ಯೂ ಆವೊಂದುಂಡು. ಇನಿ ಚಪಾತಿ ಮಲ್ತೊಂದುಲ್ಲೆ ಕಾಂಡೆಲಕ್ಕದು ಉಂತುಲೆ. ನೋಡದೆ ವೀಡಿಯೋನ ಕಂಟಿನ್ಯೂ ಮಲ್ತೊಂದುಲ್ಲೆ. ಕಾಂಡೆಲಕ್ಕದು ಚಪಾತಿ ಮಲ್ತೊಂದುಲ್ಲೆತ್ತೆ. ಪಂಡ ದೇವರೇ ಪೂರ ದೀಪ ದೀದ್ ಇತ್ತೆ ಚಪಾತಿ ಕಾ ಜಿಯನ್ನ ಪೊಪ್ಪ ಕಾಂಡೆನೆ ಮಲ್ತ್ ಕೊರ್ಪೆ. ಎಂಕ್ಲೆ ಮಾತ್ರ ಚಪಾತಿ ಲೇಟ್ ಮಲ್ಪುನೆ. ಯಾನ್ ಒರೊರ ಕಾಂಡೆನೆ ಮಲ್ಪೆ ಟೈಮ್ ಇತ್ತೆಡ್ ಪಂಡ. ಒರೊರ ಈಚ ಪಂಡ ಎಂಕುಲು ಲಕ್ಕದು ಫ್ರೆಶ್ ಆದ್ ಪೂರ ಆದ್ ದೇವರೇ ಪೂರ ದೀಪ ದೀದಾಯಿ ಬೊಕ್ಕ ನಾನು ಚಪಾತಿ ಪೂರ ಮಲ್ಪುನು. ಇನಿ ಅಡಿಗೆ ಮಲ್ಪುನ ಕೆಲಸ ಇಜ್ಜಿ. ತೂಲೆ ಪೂರ ಅಟ್ಟಿಕಟ್ಟು ದೀತೆ. ಕಾಂಡೆನೆ ಅಡಿಗೆ ಆತುಂಡು. ದಾದ ಪಂಡ ಇನಿ ಜಿಯನ್ನ ಪೊಪ್ಪ ನುಪ್ಪು ಕೊನೊಪೆ ಬಂಡೇರು. ಅಂಚ ಅದು ಕಾಂಡೆನೆ ನುಪ್ಪು ಮಲ್ಪೊಡಾಂಡ್. ಅಂಚ ಜಿಯಾನ್ ಮೂಲು ನಿಲಟ್ ಪಿರೆಲ್ ಒಂದುಲ್ಲೆ. ದಾದ ಪಂಡ ಮೂಲು ಬಾಕಿಲ್ ದೆತ್ತ್ ದೀಪುನಲ ಡೇಂಜರೇ. ದಾದ ಪಂಡ ಜೋಕ್ಲೆನ್ ಮಸ್ತ್ ಪತೊಂದು ಪೋವೊಂದುಲ್ಲೆರ್ಗೆ ಜೋಕ್ಲೆನ್ ಕಂಡೋನಾಕುಲು ಬೊಂಬೈಡ್. ಅಂಚ ಇತ್ತೆ ಬಾಕಿಲ್ ಯಾನ್ ಹೆಚ್ಚ ದೆತ್ತ್ ದೀಪುಜಿ, ಓಲ ದೀಪ ದೀನ ಪೊರ್ತುಗು ಒಂತೆ ದೆತ್ತ್ ದೀಪೆ. ಜೋಕ್ಲೆನ್ ಪೂರ ಪಿದಯಿ ಪೂರ ಬುಡೊಚ್ಚಿಂದ್ ಪನ್ಪೆರ್. ಅಂಚ ಪೋಡಿಗೆನೆ ಆಪುಂಡು ಇತ್ತೆ ಜೋಕ್ಲೆನ್ ಒಲ್ಪಲ ಪಿದಯಿ ಬುಡ್ಪುನು ಪಂಡಲ. ಅಂಚ ಆ ಫ್ರೆಂಡ್ಸ್, ಯಾನ್ಲ ಒಂಜಿ ಚಪಾತಿ ತಿಂದು ಬೊಕ್ಕ ತಿಕ್ಕುವೆ ನಿಕ್ಲೆಗ್. ಜಿಯಾನನ್ನ ಸ್ಕೂಲು ಬುಡ್ದು ಬತ್ತೆ. ಇನಿ ಜಿಯಾನ್ನಕ್ಲೆಗ್ ಪಾರ್ಟಿ ಉಂಡುಗೆ ನನ್ನ ಕ್ರಿಸ್ಮಸ್ ತಲೆಕೋಡ್ ಪಾರ್ಟಿ. ಅಂಚ ಅದು ಇನಿ ಬರೆಯಾರ ಓದಾರ ಪೂರ ದಾಲ ಇಜ್ಜತೆ, ಬಾರಿ ಖುಷಿ ಆನಾಗ. ಬೊಕ್ಕ ಇನಿ ಬೇಗ ಬುಡ್ರಲ್ಲ ಬುಡ್ಪೇರು. ಮೂಜಿ ಕಾಲು ಎಂಕುಲು ಪೋರ ಮೂಜರೆಗ್ ಜೋಕ್ಲೆನ್ ಬುಡ್ಪೇರು. ಪೊಕ್ಕಡೆ ಯಾನ್ ಇಲ್ಲಡೆ ಬರ್ಪುನ ಅವ್ಲೆ ಕುಲ್ದಿತ್ತೊಲಿ. ಬೊಕ್ಕ ಏನ ಪಂಡ ಅಲ್ಪ ಮಸ್ತ್ ದೊಂಬತೆ. ಬೊಕ್ಕ ಬತ್ತೆ ಯಾನ್ ನಾನಲ್ಲ ಒಂಜಿ ಗಂಟೆ ಅಲ್ಪ ದಾಯೆ ಕುಲೋನು ಇಲ್ಲಡೆ ಬತ್ತನ ಇಲ್ಲದ ಏನೆಲ್ಲ ಕೆಲಸ ಆವತ್ತ ಅಂದೆ. ಅಂಚ ಮಸ್ತ್ ಪಂಡ ಮಸ್ತ್ ದೊಂಬುಂಡು. ಒಂಜಿ ಕಡೆಟ್ ಎನ್ನ ಶೀತಲ ಗುಣ ಒಂದು ಇಜ್ಜಿ ಪಕ್ಕ ಮುಲ್ತುಲೆ ಎನ್ನ ಇಲ್ಲ. ನಾನು ಒಂದೇನು ಪೂರ ಕ್ಲೀನ್ ಮಲ್ಪೊಡು, ದಾಲ ಪ್ರಯೋಜನ ಇಜ್ಜಿ. ಕೂಡ ಬರ್ಪುನ್ ಬೇಗತೆ ನನ್ನ ಬತ್ತದ ಕೂಡ ಈನೆ ಒಯ್ತು ಪಾಡುವೆ. ಅಂಚ ಆ ಫ್ರೆಂಡ್ಸ್, ಇನ್ನಿತ್ತ ವೀಡಿಯೋ ನೀಟಿಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ವೆ. ದಾದ ಪಂಡ ನಾನು ಮನಸ್ ಮಲ್ತಿಚ್ಚೆ, ನಾನು ಮನಸ್ ಮಲ್ಪೊಡು. ಮನಸ್ ಮಲ್ತದ್ದು ಒಂಚೂರು ಇಲ್ಲದ ಕೆಲಸ ಆನಾಗ ಪೋರ ರೆಡಿ ಸರಿ ಆಪುಂಡು. ಐಕ್ಕೋಸ್ಕರ ನೆಕ್ಸ್ಟ್ the video ನಮ್ಮ ತಿಕ್ಕ ಕಾತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.